ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅತ್ಯಂತ ಕಳವಳಕಾರಿಯಾದಂಥ ವಿಚಾರ. Bangladesh ದ ಸರ್ಕಾರ ನಮ್ಮ ಇಸ್ಕಾನ್ನ ಪರಮಭಕ್ತರಾದಂಥ ಹಿಂದೂ ಮುಖಂಡರಾದಂಥ ಚಿನ್ಮಯ ಕೃಷ್ಣದಾಸ್ ಅವರ ಮೇಲೆ ಭಯೋತ್ಪಾದನೆಯ ಆರೋಪವನ್ನು ಹೊರಿಸಿ ಜೈಲಿಗೆ ತಳ್ಳಿದೆ. ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹಾಕಿದೆ. ಯಾವ ಚಿನ್ಮಯ ಕೃಷ್ಣದಾಸ್ ಅವರು ಹಿಂದೂಗಳ ಮೇಲೆ Bangladesh ದಲ್ಲಿ ದೌರ್ಜನ್ಯ ನಡೀತಾ ಇದೆಯೋ ಅದರ ವಿರುದ್ಧ ಧ್ವನಿಯನ್ನೆತ್ತಿದ್ರು. ಕಳೆದ ಇಪ್ಪತ್ತೈದನೇ ತಾರೀಕು, ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಬಹಳ ದೊಡ್ಡ ಮಟ್ಟದ ರ್ಯಾಲಿ ಆಗಿತ್ತು. ಇಡೀ Bangladesh ನಿಬ್ಬೆರಗಾಗುವ ಹಾಗೆ, ದಿಗ್ಭ್ರಾಂತಗೊಳ್ಳುವ ಹಾಗೆ ಹಿಂದೂಗಳು ಒಗ್ಗಟ್ಟಾಗಿ ಬೀದಿ ಇಳಿತಾರೆ, ನಮಗೆ ನ್ಯಾಯವನ್ನು ಕೊಡಿ, ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಹೋರಾಟವನ್ನು ಮಾಡ್ತಾರೆ. ವಿಶೇಷ ಅಂದರೆ ಅಷ್ಟು ಲಕ್ಷೋಪಲಕ್ಷ ಜನ ನೆರೆದಿದ್ರು ಕೂಡ ಒಂದು ಕಲ್ಲು ತೂರಾಟ ಆಗುವುದಿಲ್ಲ, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿಯ ಲೂಟಿ ಆಗುವುದಿಲ್ಲ. ಕೇವಲ ಮತ್ತು ಕೇವಲ ಘೋಷಣೆಯನ್ನು ಕೂಗುವ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ಮಾಡ್ತಾರೆ. ದುರದೃಷ್ಟವಶಾತ್ ಅಲ್ಲಿಯ ಖಲೀದಾ ಜಿಯಾ ಪಾರ್ಟಿ ಏನಿದೆಯಲ್ಲ, ಅವರು ಈ ಹಿಂದೂ ನಾಯಕರ ಮೇಲೆ ಕೇಸ್ ಹಾಕಲಿಕ್ಕೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಇವರು ಹಿಂದೂಗಳೆಲ್ಲ ಸೇರಿ ಈ ರೀತಿಯಾದಂಥ ದಾಂಧಲೆ ಮಾಡ್ತಾ ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆವಾಗ ಹತ್ತೊಂಬತ್ತು ಜನರನ್ನು ಬಂಧಿಸಲಾಗತ್ತೆ, ಹಿಂದೂ ಮುಖಂಡರನ್ನ. ಅದರಲ್ಲಿ ಚಿನ್ಮಯ ಕೃಷ್ಣದಾಸ್ ಒಬ್ಬರು. ನಿಜವಾಗ್ಲೂ ಹಿಂದೂಗಳ ಧ್ವನಿಯಾಗಿದ್ದಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನ ಮೊದಲು ಬಂಧಿಸಲಾಯಿತು. ನಿನ್ನೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು, ಚಿತ್ತಗಾಂಗ್ ನ್ಯಾಯಾಲಯದಲ್ಲಿ ಹಾಜರುಪಡಿಸಲಾಯಿತು. ಹಾಜರುಪಡಿಸಿದ ಸಂದರ್ಭದಲ್ಲಿ ಪೊಲೀಸರು ಸ್ವಾಮೀಜಿಗಳ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಈತ ಒಬ್ಬ ಭಯೋತ್ಪಾದಕ ಅಂತ. ನೋಡಿ ಹೆಂಗಿದೆ, ಭಾರತ ದೇಶದಲ್ಲಿಯೇ ಹಿಂದೂಗಳು ಬಹುಸಂಖ್ಯಾತರಾಗಿದ್ದು ಅಲ್ಪಸಂಖ್ಯಾತರ ರೀತಿ ನಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಲ್ಲಿ Bangladesh ದಲ್ಲಿ ನಿಜಕ್ಕೂ ಅಲ್ಪಸಂಖ್ಯಾತರಾಗಿದ್ದಾರೆ, ಅವರ ಧ್ವನಿಗೆ ಬೆಲೆಯೇ ಇಲ್ಲ, ಅವರ ಧ್ವನಿ ಅರಣ್ಯ ರೋದನ ಆಗ್ತಾ ಇದೆ. ಅಂಥ ಒಬ್ಬ ಯಾವ ಈ ದಮನಿತರಿದ್ದಾರೆ ಅವರ ಪರವಾಗಿ ಧ್ವನಿಯನ್ನು ಎತ್ತಿದಂಥ ವ್ಯಕ್ತಿಯನ್ನು ಭಯೋತ್ಪಾದಕ ಅಂದ್ಬಿಡ್ತಾರೆ. ಭಯೋತ್ಪಾದಕ ಅಂದ್ರೆ ಇವನು ಯಾವುದೋ ಬಾಂಬ್ ಬ್ಲಾಸ್ಟ್ ಮಾಡಿಲ್ಲ, ಯಾವುದೋ ಸಾರ್ವಜನಿಕ ಆಸ್ತಿಪಾಸ್ತಿಯನ್ನು ಲೂಟಿ ಮಾಡಿಲ್ಲ, ಯಾವುದೇ ರೀತಿಯಾದಂಥ ರಾಷ್ಟ್ರದ್ರೋಹಿ ಕೆಲಸವನ್ನು ಮಾಡಿಲ್ಲ. ಈತನ ಮೇಲೆ ಆರೋಪ ಏನಪ್ಪ ಆರೋಪ ಏನಪ್ಪ ಅಂತಂತಂದ್ರೆ ಈತ ಧ್ವಜಕ್ಕೆ ಅವಮಾನವನ್ನು ಮಾಡಿದ್ದಾನೆ. ನಮ್ಮ ದೇಶದಲ್ಲಿ ಜೆ ಎನ್ ಯುನಲ್ಲಿ ಕೂಡ್ ಕೂಗ್ತಾ ಇರುವಂಥ ಘೋಷಣೆಯನ್ನು ನೋಡಿದರೆ, ನಮ್ಮ ಎಡಚರರುಗಳು ದಿನ ಬೆಳಿಗ್ಗೆ ಹಾಕುವ ಪೋಸ್ಟ್ಗಳನ್ನು ನೋಡಿದರೆ, ಒಬ್ಬನೇ ಒಬ್ಬ ಎಡಚರ ಹೊರಗಡೆ ಇರಬಾರ್ದು, ಎಲ್ಲರನ್ನು ಒಳಗೆ ಹಾಕಬೇಕು, ಆ ರೀತಿಯ ಹೇಳಿಕೆಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಈ ದೇಶದ ಪ್ರಧಾನಿ ಪ್ರಧಾನಮಂತ್ರಿಯವರನ್ನ ಯಾವ ರೀತಿ ನಿಂದಿಸಲಾಗತ್ತೆ ಅಂದರೆ ಆತನನ್ನು ತುಂಡು ತುಂಡು ಮಾಡಬೇಕು ಪ್ರಧಾನಮಂತ್ರಿ ಅಂತ ಹೇಳ್ಕೊಂಡಿದ ಮೇಲೂ ಆರಾಮಾಗಿ ಓಡಾಡುವಂಥ ವ್ಯವಸ್ಥೆ ಭಾರತ ದೇಶದಲ್ಲಿದೆ. ಆದರೆ Bangladesh ದಲ್ಲಿರುವಂಥ ಅಲ್ಪಸಂಖ್ಯಾತ ಹಿಂದೂಗಳು ಒಂದು ಕೋಟಿ ನಲವತ್ತೈದು ಲಕ್ಷ ಜನ ರೀ ಪಾಪ.
ಅವರು ಶಾಂತ ರೀತಿಯಲ್ಲಿ ಮೆರವಣಿಗೆಯನ್ನು ಮಾಡಿದರೆ, ಪ್ರತಿಭಟನೆಯನ್ನು ಮಾಡಿದರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗತ್ತೆ, ಜೈಲಿಗೆ ಹಾಕಲಾಗತ್ತೆ. ಕೋರ್ಟಿನ ಹೊರಗಡೆ, ಚಿತ್ತಗಾಂಗ್ ಕೋರ್ಟಿನ ಹೊರಗಡೆ ಹಿಂದೂ ಪ್ರತಿಭಟನೆಕಾರರು ನಿಂತಿರ್ತಾರೆ. ಘೋಷಣೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಒಂದು ಗುಂಪು ಬರುತ್ತೆ. ಖಲೀದಾಜಿಯ ಪಕ್ಷದ ಕಾರ್ಯಕರ್ತರು, ಪೊಲೀಸರು ಒಟ್ಟಿಗೆ ಬರ್ತಾರೆ. ಬಂದು ಕಂಡ ಕಂಡ ಹಿಂದೂ ನಾಯಕರನ್ನ ಅಲ್ಲಿ ಅಲ್ಲಿದ್ದಂಥ ಪ್ರತಿಭಟನೆಕಾರನ ಥಳಿಸಲಾಗತ್ತೆ, ಎಳ್ಕೊಂಡೋಗಿ ವ್ಯಾನ್ನಲ್ಲಿ ಹಾಕಲಾಗತ್ತೆ. ನಿನ್ನೆ ನಡೆದ ಘಟನೆ ಅದು. ತಗೊಂಡೋಗಿ ಅವ್ರನ್ನೂ ಕೂಡ ಕೇಸ್ ಹಾಕಿ ಅವ್ರನ್ನೂ ಜೈಲಿಗೆ ಹಾಕಲಾಗತ್ತೆ. ಮನೆ ಮಠಗಳನ್ನು ಅವ್ರದ್ದು ಸಂಪೂರ್ಣ ನಾಶ ಮಾಡಿದ್ದೀರಿ, ಇಸ್ಕಾನ್ ದೇವಸ್ಥಾನವನ್ನು ನಾಶ ಮಾಡಿದ್ದೀರಿ. ಮೊನ್ನೆ ನವರಾತ್ರಿಯ ಸಂದರ್ಭದಲ್ಲಿ ದುರ್ಗಾ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಪೆಂಡಾಲ್ಗಳನ್ನು ಹಾಳು ಮಾಡಿದ್ದೀರಿ. ಅಂದರೆ ಹಿಂದೂಗಳು ಎಲ್ಲಿಯೂ ಬದುಕಬಾರದು ಅನ್ನುವಂಥ ಸ್ಥಿತಿಯಲ್ಲಿ ಈ ಜಿಹಾದಿಗಳು ನಡೆಸ್ತಾ ಇರುವಂಥ ಕೃತ್ಯಗಳಿವು. ಭಾರತ ದೇಶ ಕಳವಳವನ್ನು ವ್ಯಕ್ತಪಡಿಸಿದೆ. ಅಲ್ಲಿಯ ಸರ್ಕಾರಕ್ಕೆ ಪತ್ರವನ್ನು ಬರೆದಿರಿ. ಅಲ್ರಿ, ಪತ್ರ ಬರೆದು ಏನ್ರಿ ಮಾಡ್ತೀರಾ? ಭಾರತ ದೇಶವೇ ಇವತ್ತು Bangladesh ನಿರ್ಮಾಣ ಆಗಲಿಕ್ಕೆ ಅವತ್ತಿನ ಕಾಲಘಟ್ಟದಲ್ಲಿ ಸಹಾಯ ಮಾಡಿದ್ದು ಭಾರತ ದೇಶವೇ. ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅದು ಆತ್ಮನಿರ್ಭರಗೊಳ್ಳಲಿಕ್ಕೆ ಬೇಕಾದಂಥ ಎಲ್ಲ ಸಹಾಯವನ್ನು ಮಾಡಿ ಅವತ್ತು ಸರ ಬಾಂಗ್ಲಾ ಅನ್ನುವಂಥ ದೇಶ ಸಮೃದ್ಧ ಆಗಲಿಕ್ಕೆ ಕಾರಣೀಭೂತ ಆಗಿದ್ದಂಥದ್ದು. ಭಾರತ ದೇಶವೇ ಇವತ್ತು ಅಲ್ಲಿ ಕರೆಂಟ್ ಬಂದ ತಕ್ಷಣ ಕರೆಂಟ್ ಬರಲಿಕ್ಕೆ, ಲೈ ರಾತ್ರಿ ಆದ ತಕ್ಷಣ ಕರೆಂಟ್ ಬರಲಿಕ್ಕೆ ಕಾರಣೀಭೂತ ಆಗಿದ್ದು. ಇವತ್ತು ಅಡಾನಿ ಪವರ್ ಕೊಡಲ್ಲ ಅಂದ್ರೆ ರಾತ್ರಿ ಎಲ್ಲ ಕತ್ಲಲ್ಲಿ ಇರಬೇಕು ಅವರು. ಅಂಥ ಸ್ಥಿತಿಯಲ್ಲಿ Bangladesh ಇದೆ. ಭಾರತ ದೇಶ ವಿದೇಶಾಂಗ ಇಲಾಖೆ ಪತ್ರ ಬರೆದು ನಾವು ಕಳಪಳ ಕಳವಳವನ್ನು ವ್ಯಕ್ತಪಡಿಸ್ತೇವೆ, ಖಂಡಿಸ್ತೇವೆ. ಖಂಡಿಸಿದರೆ ಪಾಪ ಈ ಚಿನ್ಮಯ ಕೃಷ್ಣದಾಸ್ ಬ್ರಹ್ಮಚಾರಿ ಹೊರಗಡೆ ಬರೋಕ್ಕೆ ಸಾಧ್ಯ ಆಗ್ತದನ್ರಿ? ಅಲ್ಲಿಯ ಕೋರ್ಟಿನ ಚೀಫ್ ಜಸ್ಟಿಸ್ ಯಾರಾಗಬೇಕು ಅಂತ ಜಿಹಾದಿಗಳು ತೀರ್ಮಾನ ಮಾಡ್ತಾರೆ. ವಿಚಿತ್ರ ನೋಡಿ, ನಮಗೆ ಈ ಜಡ್ಜ್ ಬೇಡ, ನಾವು ಹೇಳ್ದಂಗೆ ಜಡ್ಜ್ಮೆಂಟ್ ಕೊಡೋದಿಲ್ಲ ಅಂತ ಕೋರ್ಟಿನ ಮೇಲೆ ದಾಳಿ ಆಗತ್ತೆ, ಸುಪ್ರೀಂ ಕೋರ್ಟಿನ ಮೇಲೆ Bangladesh ದಲ್ಲಿ. ಚೀಫ್ ಜಸ್ಟಿಸ್ ಹೆದರಿ ಓಡಿ ಹೋಗ್ತಾನೆ. ಆತನ ಜಾಗದಲ್ಲಿ ಇನ್ನೊಬ್ಬರನ್ನ ಕರ್ಕೊಂಬಂದು ಕೂಡಿಸ್ತಾರೆ ಅಲ್ಲಿ. ಆತ ಜಡ್ಜ್ಮೆಂಟ್ ಕೊಡುವಾಗ ನನ್ನ ಬದುಕಲಿಕ್ಕೆ ಬಿಡ್ತಾರೋ ಇಲ್ಲ ಅಂತ ಆಲೋಚನೆ ಮಾಡ್ತಾ ಜಡ್ಜ್ಮೆಂಟ್ ಕೊಡ್ಬೇಕಾ ವಿನಃ ಇದು ನ್ಯಾಯಸಮ್ಮತವಂತ ನೋಡಂಗಿಲ್ಲ ಅಲ್ಲಿ. ನಾನು ಈ ಜಿಹಾದಿಗಳಿಗೆ ಮನಸ್ಸು ಪೂರಕವಾಗಿ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀನಾ ಅಂತ ಮಾತ್ರ ಆಲೋಚನೆ ಮಾಡಬಹುದೇ ವಿನಃ ಆತ ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ ನೋಡ್ಲಿಕ್ಕೆ ಆಗೋದಿಲ್ಲ. ಅಂಥ ಸ್ಥಿತಿಯಲ್ಲಿ Bangladesh ಇದೆ. ಈಗೇನು ಮಾಡಬೇಕು? ಭಾರತಕ್ಕೆ ಹೇಗಿದ್ರೂ ಸಬ ಅತ್ಯಂತ ಪ್ರಬಲವಾದಂಥ ರಾಷ್ಟ್ರ, ಉಳಿದ ಎಲ್ಲ ನೆರೆಹೊರೆಯ ರಾಷ್ಟ್ರಗಳ ಜೊತೆ ಅತ್ಯಂತ ಒಳ್ಳೆಯ ಬಾಂಧವ್ಯವನ್ನು ಹೊಂದಿರುವಂಥ ರಾಷ್ಟ್ರ. ನುಗ್ಗಿಸ್ಬೇಕು. ಗಡಿಯಲ್ಲಿರುವಂಥ ಭಾರತದ ಸೈನಿಕರು, ಯೋಧರು ನುಗ್ಗಬೇಕು. ನುಗ್ಗಿ ಅಲ್ಲಿ ಕಾರ್ಯಾಚರಣೆ ಮಾಡಿ ನಮ್ಮ ಯಾವ ಹಿಂದೂಗಳಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗುವ ಹಾಗೆ ಮಾಡಬೇಕು. ಇದು ಅತ್ಯಂತ ಕಷ್ಟತಮವಾದ ಕೆಲಸ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾವು ಹೇಳಿದಷ್ಟು ಯಾವುದು ಸುಲಭ ಇರೋದಿಲ್ಲ. ಇದಕ್ಕೆ ವಿದೇಶಾಂಗದ ನೀತಿಗೆ ಅನುಗುಣವಾಗಿದೆಯಾ ಅಂತ ನೋಡಬೇಕು. ಆದರೆ ಇಂಥದ್ದೊಂದು ದಾರ್ಷ್ಟ್ಯವನ್ನು ಸರ್ಕಾರ ಕೈಗೊಳ್ಳದೆ ಹೋದರೆ Bangladesh ದ ಹಿಂದೂಗಳು ಉಳಿಯೋದೇ ಇಲ್ಲ. ಈಗಾಗಲೇ ಮೂವತ್ತು ಪರ್ಸೆಂಟಿಂದ ಐದರಿಂದ ಆರು ಪರ್ಸೆಂಟಿಗೆ ಇಳಿದಿದ್ದಾರೆ.
ಅವ್ರಿಗೂ ಕೂಡ ಯಾವುದೇ ರೀತಿಯ ರಕ್ಷಣೆ ಇಲ್ಲ ಮತ್ತು ಯಾವುದೇ ರೀತಿಯ ಸ್ವಾತಂತ್ರ್ಯ ಇಲ್ಲ. ಬೆಳಗ್ಗೆ ಎದ್ರೆ ಅರಣ್ಯ ರೋದನ. ಸ್ವತಃ ಅಲ್ಲಿಯ ಇಸ್ಕಾನ್ ಸ್ವಾಮೀಜಿಯನ್ನು ಭಯೋತ್ಪಾದಕ ಅಂತ ಕರೆಯುವ ಪರಿಸ್ಥಿತಿ ಬಂದಿದೆ ಅಂದರೆ Bangladesh ದ ವಿಷಮ ಪರಿಸ್ಥಿತಿಯ ಬಗ್ಗೆ ಕಲ್ಪನೆ ಮಾಡ್ಕೊಳ್ಳಿ. ಈ ಮಧ್ಯೆ ಭಾರತದ ನಂಟನ್ನು ಹೇಳ್ಬಿಡ್ತೀನಿ, ಕೇಸಿಗೆ ಸಂಬಂಧಪಟ್ಟ ಹಾಗೆ ಒಂದು ತಳಕು ಹಾಕುವಂಥ ವಿದ್ಯಮಾನವನ್ನು ಹೇಳ್ತೀನಿ. ಏನದು ಏನಂದರೆ, ನಮ್ಮ ಕಾಂಗ್ರೆಸ್ ಪಕ್ಷ ವಿಪಕ್ಷಗಳಿಗೆ ಒಂದು ವಿಪಕ್ಷಗಳ ಮುಂದೆ ಒಂದು ಬೇಡಿಕೆ ನೀಡುತ್ತೆ. ಏನು, ನಾವು ಇನ್ನು ಮುಂದೆ ಚುನಾವಣೆಗಳನ್ನು ಬಹಿಷ್ಕರಿಸೋಣ, ಎಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿ ಇರುತ್ತೋ ಅಲ್ಲಿವರೆಗೂ ನಾವು ಚುನಾವಣೆಯಲ್ಲಿ ಪಾಲ್ಗೊಳ್ಳಲ್ಲ ಅಂತ we will boycott the elections ಒಂದು ಬೇಡಿಕೆ ನೀಡುತ್ತೆ ಒಂದು ಸಭೆಯಲ್ಲಿ. ಟಿ ಎಂ ಸಿ ಹೇಳುತ್ತೆ, ಅಲ್ಲ ರೀ, ನಾವು ಭಾರತೀಯ ಜನತಾ ಪಾರ್ಟಿ ಇದ್ದರೂ ಕೂಡ ಯಶಸ್ವಿಯಾಗಿ ರಾಜ್ಯಭಾರ ಮಾಡ್ಕೊಂಡು ಬಂದಿದ್ದೀವಿ ಪಶ್ಚಿಮ ಬಂಗಾಳದಲ್ಲಿ, ನಾವು ಯಾಕೆ ಅದನ್ನ ಬಹಿಷ್ಕರಿಸಬೇಕು, ನಿಷೇಧ ಯಾಕೆ ಹೇರಬೇಕು ಚುನಾವಣೆಗೆ, ನಾವು ಇದಕ್ಕೆ ಒಪ್ಪಿಗೆ ಇಲ್ಲ ಅಂತಾರೆ. ಡಿ ಎಂ ಕೆ ಏನು ಕೇಳಲಾಗತ್ತೆ. ಡಿ ಎಂ ಕೆ ಅವ್ರು ಹೇಳ್ತಾರಲ್ರಿ, ನಮ್ಗೆ ಏನೂ ಮಾಡ್ಲಿಕ್ಕಾಗಿಲ್ಲ, ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ಮೆಜಾರಿಟಿಗೆ ಆಸ್ಪಾಸು ಬರೋಕ್ಕಾಗಲ್ಲ ಅವರು, ನಾವ್ಯಾಕೆ ಚುನಾವಣೆಯಿಂದ ಹೊರಗಡೆ ಇರೋಣ ಅಂತ ಅವ್ರು ಹೇಳ್ತಾರೆ. ಆ ಕಡೆ ಬಿಜು ಪಟ್ನಾಯಕ್ ಪಕ್ಷಕ್ಕೆ ಹೋಗ್ತಾರೆ, ನವೀನ್ ಪಟ್ನಾಯಕ್ ಅವ್ರ ಹತ್ರ. ನವೀನ್ ಪಟ್ನಾಯಕ್ ಹೇಳ್ತಾರೆ, ನಾವು ಯಾವುದೇ ಈ ಬಾರಿ ಸೋತಿರ್ಬೋದು, ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ನಾವು ರಾಜಕಾರಣ ಮಾಡ್ಕೊಂಡ್ಬಂದಿದ್ದೀವಿ, ಚುನಾವಣಾ ಪ್ರಕ್ರಿಯೆಯಿಂದ ಹೊರಗಿರೋದು, ಬಹಿಷ್ಕಾರ ಹಾಕೋದು ನಮ್ಮಿಂದ ಸಾಧ್ಯ ಆಗದೇ ಇರೋ ಕೆಲಸ, ನಾವು ಇದಕ್ಕೆ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಇವರು ಯೋಚನೆ ಮಾಡಿದ್ದೇನು ಅಂತಂದರೆ, ಕಾಂಗ್ರೆಸ್ಸು Bangladesh ದ ರೀತಿಯಲ್ಲಿ ಭಾರತದಲ್ಲಿ ಗೃಹಯುದ್ಧ ಆಗುವ ಹಾಗೆ ಇಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನೇ ನಾವು ಬರ್ಖಾಸ್ತುಗೊಳಿಸಬೇಕು, ಚುನಾವಣೆ ನಡೀತಾ ಇರೋದು ಇದು ಸರ್ವಸಮ್ಮತ ಅಲ್ಲ, ಇದು ಪ್ರಜಾಪ್ರಭುತ್ವದ ರೀತಿಯಲ್ಲಿ ರಾಜಕಾರಣ ನಡೀತಾ ಇಲ್ಲ, ಚುನಾವಣೆ ವ್ಯವಸ್ಥೆ ನಡೀತಾ ಇಲ್ಲ, ಇಲ್ಲಿರುವಂಥ ಎಲ್ಲ ಸ್ವಾಯತ್ತ ಸಂಸ್ಥೆಗಳು, ಚುನಾವಣಾ ಆಯೋಗ, ಸುಪ್ರೀಂ ಕೋರ್ಟು ಏನೇನಿದಾವಲ್ಲ ಅವೆಲ್ಲವೂ ಪ್ರಧಾನಮಂತ್ರಿಯವರು ಹೇಳಿದ ಹಾಗೆ ಕುಣಿತಾ ಇದ್ದಾವೆ, ಅದಕ್ಕೆ ನಾವು ಚುನಾವಣೆಯಲ್ಲಿ ಪಾಲ್ಗೊಳ್ಳೋದಿಲ್ಲ. ಹಾಗಂತ ಒಂದು ನರೇಟಿವ್ ಸೃಷ್ಟಿ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡತ್ತೆ. ಅದೃಷ್ಟವಶಾತ್ ಅಖಿಲೇಶ್ ಯಾದವ್ನಿಂದ ಹಿಡಿದು ಯಾರೂ ಇದು ಒಪ್ಪೋದಿಲ್ಲ. ಅಖಿಲೇಶ್ ಯಾದವ್ ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಾನು ಅಧಿಕಾರಕ್ಕೆ ಬರ್ತೇನೆ, ಮುಖ್ಯಮಂತ್ರಿ ಆಗ್ತೀನಿ, ಆ ಇದರಲ್ಲಿ ಉತ್ತರ ಪ್ರದೇಶದಲ್ಲಿ ನಾನು ಯಾಕ್ರಿ ಚುನಾವಣಾ ಪ್ರಕ್ರಿಯೆಯಿಂದ ಹೊರಗುಳಿಬೇಕು, ನಂಗೆ ಆಗೋದಿಲ್ಲ ಅಂತಾರೆ. ಕಾಂಗ್ರೆಸ್ಸಿನ ಉದ್ದೇಶ ಭಾರತವನ್ನು Bangladesh ಮಾಡೋದು. ಯೋಗೇಂದ್ರ ಯಾದವ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇದೇ ರೀತಿ ಭಾರತ ಮಾಡ್ತಾ ಇದ್ರೆ ಒಂದು ದಿವಸ Bangladesh ದ ರೀತಿ ಆಗತ್ತೆ ಇಲ್ಲಿ ಅಂತ ಹೇಳ್ತಾರೆ. ಅಂದರೆ Bangladesh ಇವರಿಗೆಲ್ಲ ಮಾದರಿಯಾಗಿರುವಂಥದ್ದು. ಇವತ್ತಿಲ್ಲ ನಾವು ನಾವು ಚುನಾವಣೆಯಲ್ಲಂತೂ ಗೆಲ್ಲಕ್ಕಾಗಲ್ಲ. ಯಾವುದೇ ಚುನಾವಣೆ ಮಾಡಿದ ತಕ್ಷಣ ಒಂದಲ್ಲ ಒಂದು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಬರುತ್ತೆ, ಒಂದಿಲ್ಲ ಒಂದು ರೀತಿಯಲ್ಲಿ ಮತದಾರ ನಮ್ಮ ವಿರುದ್ಧವಾದಂಥ ಧ್ವನಿಯನ್ನು ಇದು ಮಾಡ್ತಾರೆ. ಹಾಗಾದ್ರೆ ಬೇರೆ ದಾರಿ ಇರೋದೇನು? ಬೀದಿಗಿಳಿಬೇಕು ಅಂತ. ಬೀದಿಗಿಳಿಯೋದಂದ್ರೆ ಹೇಗೆ? ಗೃಹಯುದ್ಧದ ರೀತಿಯಲ್ಲಿ ಬೀದಿಗಿಳಿಬೇಕು. ಅದಕ್ಕೇನಾಗಬೇಕು? ಉಳಿದ ಎಲ್ಲ ಪಕ್ಷಗಳು ಸಾಥ್ ಕೊಡಬೇಕು. ಆವಾಗ ಕಕ್ಕಾಬಿಕ್ಕಿ ಆಗಬೇಕು, ನರೇಂದ್ರ ಮೋದಿ ಸರ್ಕಾರ ಇಳಿಬೇಕು. ಸಭಾತ್ಯಾಗ ಅನ್ನುವಂಥ ನಾಟಕ ಸಂಸತ್ನಲ್ಲಿ ನಡೆಯುತ್ತಲ್ಲ, ಅದು ಅದೇ ರೀತಿಯಾದಂಥ ಒಂದು ಪ್ರಯೋಗ. ಭಾಳಷ್ಟು ಜನರಿಗೆ ಇದು ಅರ್ಥ ಆಗೋದಿಲ್ಲ. ನೋಡಲಿಕ್ಕೆ ಏನು ಸಾಂವಿಧಾನಿಕವಾಗಿ ಅವರು ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸಭಾತ್ಯಾಗ ಮಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆ, ವಿಪಕ್ಷಗಳ ಧ್ವನಿಗೆ ಬೆಲೆ ಕೊಡಬೇಕು ಅಂತ ಎಡಚರರು ಮಾತಾಡ್ತಾರೆ. ಅದರ ಉದ್ದೇಶ ಈ ದೇಶದಲ್ಲಿ ಸಾಂವಿಧಾನಿಕವಾದ ನಡೆಯಲ್ಲಿ ಸರ್ಕಾರ ಕಾರ್ಯತತ್ಪರವಾಗಬಾರದು, ಆಡಳಿತವನ್ನು ನಡೆಸಬಾರದು. ಅದಕ್ಕಾಗಿ ಒಂದು ಸಲ ಅದಾನಿ, ಮತ್ತೊಂದು ಸಲ ಪೆಗಸಿಸ್ಸು, ಇನ್ನೊಂದು ಸಲ ಇನ್ನೊಂದು ಕಾರಣವನ್ನು ಹೇಳ್ಕೊಂಡು ರಫೇಲ್ ಅನ್ನುವಂಥ ಕಾರಣ ಹೇಳ್ಕೊಂಡು ಸಂಸತ್ ನಡೆಯಲಾರದ ಹಾಗೆ ಮಾಡಬೇಕು. ಯಾವುದೇ ಅಧಿವೇಶನ ನಡಿಬಾರ್ದು, ಈ ದೇಶ ಸಾಂವಿಧಾನಿಕವಾಗಿ ನಡಿಬಾರ್ದು. ಅದರ ಕೈಯಲ್ಲಿ ಕೆಂಪು ಪುಸ್ತಕ ಹಿಡ್ಕೊಂಡು ಓಡಾಡಬೇಕು. ಇದು ಭಾರತ ದೇಶದ ಆಭಾಸ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.